ಈ ರೀತಿ ಈರುಳ್ಳಿ ಹಾಕಿ ಪಡ್ಡು ಮಾಡ್ರಿ, ತುಂಬ ರುಚಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ, welcome back to Gubbi's Cooking and Vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ದೋಸೆ ಹಿಟ್ಟು ಉಳಿದಿರೋದನ್ನು ಅದನ್ನು ಈರುಳ್ಳಿ ಹಾಕಿ ಯಾವ ರೀತಿ ಪಡ್ಡು ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಅಂದರೆ ತಿಳಿಯುತ್ತೆ. ಸೊ ಮೊದಲನೇದಾಗಿ ನಾನು ದೊಡ್ಡ ಈರುಳ್ಳಿ ತೊಗೊಂಡಿನಿ, ಚಕ್ದಾಗಿ ಹೆಚ್ಕೊಂಡು ಆಮೇಲೆ ಕೊತ್ತಂಬರಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಏನು ಉಳಿದಿರೋ ಹಿಟ್ಟಿರುತ್ತಲ್ಲ ದೋಸೆ ಹಿಟ್ಟು, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೀವು ಬೇಕಿದ್ದರೆ ಇದಕ್ಕೆ ಏನು ಉದ್ದಿನಬೇಳೆ, ಕಡಲೆಬೇಳೆ ಹಾಕೋಬೋದು. ನಾನು ಇಲ್ಲಿ ಹಾಕ್ಕೊಂಡಿದ್ದಿಲ್ಲ. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನೋಡಿರಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ, ಅಂದರೆ ಎಲ್ಲ ಕೂಡ್ಕೊಳ್ಳುತ್ತೆ ಇದು ಈರುಳ್ಳಿ ಇದೆಲ್ಲ. ಇವಾಗ ಹಂಚ್ ಮೇಲೆ ಪಡ್ಡಿನ ಮಣಿ ಇಟ್ಟು ಎಣ್ಣೆ ಫಸ್ಟಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಈ ರೀತಿ ಪಡ್ಡು ಸರ್ವ್ ಅದಕ್ಕೆ ಹಾಕಬೇಕು, ಏನು ಪಡ್ಡಿನ ಮಣಿಗೆ. ಆಮೇಲೆ ಈ ರೀತಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು ಸೈಡ್ ಬೆಂದಾದಮೇಲೆ ಇವಾಗ ನೆಕ್ಸ್ಟ್ ಇನ್ನೊಂದು ಸೈಡು ಬೇಯಬೇಕಲ್ಲ, ಸೊ ಅದಕ್ಕೆ ಹೊಳಿಸಿ ಹಾಕ್ತಿದ್ದೀನಿ ನಾನು. ಹೊಳಿಸಿ ಹಾಕಿದಾದಮೇಲೆ ಮತ್ತೆ ಪ್ಲೇಟ್ ಮುಚ್ಚಿರಿ ಅದ್ರ ಮೇಲೆ, ಅಂದರೆ ಚೆನ್ನಾಗಿ ಬೇಯುತ್ತೆ, ಇಲ್ಲಾಂದರೆ ಬೇಯಲ್ಲ. ಸೊ ನೋಡಿರಿ, ಈ ರೀತಿ ಹೊಳಿಸಿ ಹಾಕಿದ್ದೀನಿ ಒಂದು ಸಲ. ಇವಾಗ ಪ್ಲೇಟ್ ಮುಚ್ಕೊಳ್ಳೋಣ ನಾವು, ಪ್ಲೇಟ್ ಮುಚ್ಚೋಣ, ಅಂದರೆ ನೀಟಾಗಿ ಬೇಯುತ್ತೆ. ನೋಡಿರಿ, ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ, ಸಖತ್ತಾಗಿರುತ್ತೆ ನೋಡಿರಿ. ಈ ಸಲ ಈ ರೀತಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಎಲ್ಲ ತಿಂದರೆ ಮಸಾಲೆ ಪಡ್ಡು ತುಂಬ ರುಚಿಯಾಗಿರುತ್ತೆ. ನೋಡಿರಿ, ಎರಡು ಸೈಡು ಬೆಂದಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ನಾವು. ಈ ರೀತಿ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿಂತಿದ್ರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಯಾವ ಚಟ್ನಿನೂ ಬೇಡ, ಏನೂ ಬೇಡ ನೋಡಿರಿ, ಹಾಗೆ ತಿನ್ಬೋದು, ಅದಕ್ಕೇನೂ ಬೇಕಾಗೋದೇ ಇಲ್ಲ ನೋಡಿರಿ. ಉಪ್ಪಂತೂ ಮೊದಲೇ ಹಾಕಿರ್ತೀವಿ, ಯಾಕಂದರೆ ದೋಸೆ ಹಿಟ್ಟಂದ್ರೆ ಉಪ್ಪು ಹಾಕೇ ಬಿಟ್ಟಿರುತ್ತೆ. ಸೊ ನೋಡಿರಿ, ಈ ರೀತಿ ಪಡ್ಡನ್ನ ಸರ್ವ್ ಮಾಡಿಕೊಂಡು ತಿಂತಿಂದರೆ ತುಂಬ ರುಚಿಯಾಗಿರುತ್ತೆ. ಒಂದ್ಸಲ ಮನೇಲಿ ಟ್ರೈ ಮಾಡಿರಿ, ಇಷ್ಟ ಆಗುತ್ತೆ ಎಲ್ರಿಗೂ. ಇವತ್ತಿನ ಮಸಾಲೆ ಪಡ್ಡು ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಮತ್ತು ನಾನು ಹಾಕೋ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಸೆಂಡ್ ಮಾಡಿ, ಶೇರ್ ಮಾಡಿ, ಅವ್ರಿಗೆ ಹೇಳಿ. ಸೊ ಹಾಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. Thanks for watching, keep support me, bye.